ಎಸ್, ಇನ್ನು ಅಯೋಧ್ಯೆಯಿಂದ ನೇರ ಸಂಪರ್ಕದಲ್ಲಿ ಶ್ರೀಕಂಠ ಶಾಸ್ತ್ರಿಗಳು ಜಾಯಿನ್ ಆಗ್ತಾ ಇದ್ದಾರೆ. ಶಾಸ್ತ್ರಿಗಳೇ ನಮಸ್ತೆ. ಇವತ್ತು ಯಾವೆಲ್ಲ ವಿಧಿವಿಧಾನಗಳು, ಧಾರ್ಮಿಕ ವಿಧಿವಿಧಾನಗಳು ಅಯೋಧ್ಯೆಯಲ್ಲಿ ಜರುಗುತ್ತೆ? ಸದ್ಯಕ್ಕೆ ನೀವು ಅಯೋಧ್ಯೆಯ ಯಾವ ಭಾಗದಲ್ಲಿದ್ದೀರಾ?
ನಾನೀಗ ಕನಕ ಭವನದಲ್ಲಿದ್ದೀನಿ. ಬಹಳ ಭವ್ಯವಾದ ಭವನ. ಇಲ್ಲಿನ ಕಲೆ, ವಾಸ್ತುಶಿಲ್ಪ ಇದೆಲ್ಲ ನೋಡ್ತಾ ಇದ್ರೆ ತುಂಬಾ ರಮಣೀಯವಾಗಿರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದೀವಿ ಇಲ್ಲಿ. ಇದು ತ್ರೇತಾಯುಗದಿಂದ ಸುಮಾರು ಎಂಟು ಲಕ್ಷ ವರ್ಷಗಳ ಹಿಂದಿನಿಂದ ಅಸ್ತಿತ್ವವನ್ನು ಉಳಿಸಿಕೊಂಡು ಬಂದಂತಹ ಒಂದು ಭವ್ಯವಾದ ಭವನ ಇದು. ಇದನ್ನ ನಾವು ನೋಡ್ತಾ ಇದ್ದೀವಿ. ಸೀತಾಮಾತೆ ಹಾಗೂ ಶ್ರೀರಾಮಚಂದ್ರರಿಗೆ ಉಡುಗೊರೆಯಾಗಿ, ಕೈಕೇಯಿ ಉಡುಗೊರೆಯಾಗಿ ಕೊಟ್ಟಂತಹ ಒಂದು ಭವನ ಇದು. ಆ ಭವನವನ್ನ ಆಗಿನಿಂದಲೂ ಉಳಿಸ್ಕೊಂಡು ಬಂದಿದ್ದಾರೆ ನಮ್ಮ ಹಿಂದಿನ ಮಹಾರಾಜ ಮಹಾರಾಜ ಆ ಒಂದು ಏನ್ ಪರಂಪರೆ, ಚಕ್ರವರ್ತಿ ಏನು ಪರಂಪರೆ ಮುಂದುವರೆದಿದೆ, ಅವರೆಲ್ಲ ಇದನ್ನ ಉಳಿಸ್ಕೊಂಡು ಬಂದಿದ್ದಾರೆ. ಈ ಈ ಹೊತ್ತಿಗೆ ನಾವು ಇದನ್ನ ಕಣ್ತುಂಬಿಕೊಳ್ಳಲಿಕ್ಕೆ ಸಾಧ್ಯವಾಗ್ತಾ ಇದೆ. ದ್ವಾಪರಯುಗದಲ್ಲಿ ಕೃಷ್ಣ ಪರಮಾತ್ಮ ಕೂಡ ಇಲ್ಲಿಗೆ ಬಂದಿದ್ದ ಅಂತ ಹೇಳ್ತಾರೆ. ಅಂತ ಒಂದು ಭವ್ಯವಾದ ಭವನದಲ್ಲಿ ನಾನೀಗ ಇದ್ದೀನಿ. ನಿಮಗೆ ಆ ಮಂದಿರದ ಒಳಭಾಗಗಳನ್ನ ತೋರಿಸ್ತಾ ಹೋಗ್ತೀನಿ, ಬನ್ನಿ. ನಾವು ಈ ಒಂದು ಭವನಕ್ಕೆ ಬಂದ ಕೂಡಲೇ ನಮಗೆ ಈ ಒಂದು ಭವನದಲ್ಲಿ ನಾವು ಅನೇಕ ಅಂಶಗಳನ್ನ ಗುರುತಿಸಬಹುದು. ಇಲ್ಲಿ ನಾವು ನೋಡಿ, ಇಲ್ಲಿನ ಶೈಲಿ, ನೀವು ಆ ಭವನದ ಆ ವಾಸ್ತುಶಿಲ್ಪವನ್ನ ನೋಡಬಹುದು, ಅದರ ಕಲಾಕುಸುರಿ ಇತ್ಯಾದಿಗಳನ್ನ ಗಮನಿಸಲಿಕ್ಕೆ ಮತ್ತು ಅದು ಕಣ್ಮನಗಳನ್ನ ತಣಿಸ್ತಕ್ಕಂಥದ್ದಾಗಿದೆ. ಬಹಳ ತುಂಬಾ ಚೆನ್ನಾಗಿದೆ. ಭಕ್ತರು, ಯಾತ್ರಿಕರು ಇಲ್ಲಿಗೆ ಬರ್ತಕ್ಕಂಥದ್ದು ಈ ಭವನವನ್ನ ನೋಡ್ಲಿಕ್ಕೆ, ಸೀತಾಮಾತೆ ಇಲ್ಲಿ ಇದ್ರಲ್ಲ ಅನ್ನುವಂಥ ಭಾವನೆಯನ್ನ ತುಂಬಿಕೊಳ್ಳೋದಿದೆಯಲ್ಲ, ಅದೇ ಪ್ರಮುಖವಾದ ಸಂಗತಿ ಇಲ್ಲಿ. ಆ ಇನ್ನು ಮುಖ್ಯವಾಗಿ ಈ ಒಂದು ಸನ್ನಿಧಾನದಲ್ಲಿ ಶ್ರೀರಾಮನ ಹಾಗೂ ಸೀತಾಮಾತೆಯರ ಸ್ಮರಣೆ, ಆ ಸ್ಮರಣಾರ್ಥ ಒಂದು ಜಪ, ಧ್ಯಾನ ಇತ್ಯಾದಿಗಳಲ್ಲಿ ಭಕ್ತರು ತೊಡಗಿರುವುದನ್ನು ನಾವು ನೋಡ್ತಾ ಇದ್ದೀವಿ. ಈಗ ನೀವೇನ್ ನೋಡ್ತಾ ಇದ್ದೀರಾ, ಅಲ್ಲಿ ಸೀತಾಮಾತೆಯರಿಗೆ ವಿಶೇಷ ಪೂಜೆ ಹಾಗೂ ನೈವೇದ್ಯ ಇತ್ಯಾದಿಗಳು ನಡೀತಾ ಇದೆ. ಹಾಗಾಗಿ ಆ ಪರದೆಯನ್ನು ಹಾಕಿದ್ದಾರೆ. ಅಲ್ಲಿ ಮಂತ್ರವತ್ತಾದ ಪೂಜೆಗಳನ್ನು ನೆರವೇರ್ತಾ ಇದ್ದಾವೆ. ಇಲ್ಲಿ ಭಕ್ತರು ರಾಮನ ಕುರಿತಾದ ಮಂತ್ರ, ಜಪ ಹಾಗೂ ಸ್ಮರಣೆ, ಧ್ಯಾನ ಇವುಗಳಲ್ಲಿ ಮಗ್ನರಾಗಿದ್ದಾರೆ. ಭವನಕ್ಕೆ ಬಂದರೂ ಶ್ರೀರಾಮಚಂದ್ರ ಇಲ್ಲಿದ್ದ, ಸೀತಾಮಾತೆ ಇಲ್ಲಿದ್ದಳು, ಇಲ್ಲಿ ಇದೇ ಜಾಗದಲ್ಲಿ ಅವರು ಓಡಾಡಿದ್ರು, ಇದು ಅವರ ಅಂತಃಪುರವಾಗಿತ್ತು ಅನ್ನೋದನ್ನ ನೆನೆಸ್ಕೊಂಡು ಭಕ್ತಾದಿಗಳು ಭಾವುಕರಾಗ್ತಾರೆ. ಅವರಿದ್ದರಲ್ಲ ಅನ್ನೋ ಜಾಗದಲ್ಲಿ ಓಡಾಡಿದ ಯಾವ ಭಾವ ಇದೆ, ಅದು ನಾವು ತ್ರೇತಾಯುಗದಲ್ಲೇ ಇದ್ದೀವೇನೋ ಅನ್ನೋ ಭಾವನೆ ಉಂಟಾಗುತ್ತೆ. ಆ ಕಾರಣದಿಂದಾಗಿ ಭಕ್ತರು ಬಂದಂತ ಭಕ್ತರು ಇಲ್ಲಿ ಕಣ್ಮನಗಳನ್ನ ತುಂಬಿಕೊಳ್ತಾರೆ. ಮತ್ತು ಇಲ್ಲಿ ಇನ್ನೊಂದು ಅಂಶವನ್ನ ನಾವು ಗುರುತಿಸ್ತೀವಿ.
ಸೀತಾಮಾತೆ ಹಾಗೂ ಶ್ರೀರಾಮಚಂದ್ರರು ವಿವಾಹವಾದ ಸಂದರ್ಭ ಇದು. ವಿಶ್ವಾಮಿತ್ರರು ತಾಟಕ ವಧೆಗೆ ಅಂತ ಕರ್ಕೊಂಡು ಹೋಗಿರ್ತಾರೆ ಶ್ರೀರಾಮಚಂದ್ರನ್ನ. ಆದ್ರೆ ಅವ್ರು ಬರ್ತಕ್ಕಂಥದ್ ಮಾತ್ರ ಸೀತಾಮಾತೆಯ ಜೊತೆಗೆ. ವಿಶ್ವಾಮಿತ್ರರು ಸೀತೆಗೆ ಸೀತೆಯನ್ನ ರಾಮರಿಗೆ ವಿವಾಹ ಮಾಡಿಸಿ ಅಯೋಧ್ಯೆಗೆ ಕರ್ಕೊಂಡು ಬರ್ತಾರೆ. ಆ ಕರ್ಕೊಂಡು ಬಂದಾಗ ಆ ಜೋಡಿ ದಂಪತಿಗಳನ್ನ ನೋಡಿ ಕೈಕೇಯಿ, ದಶರಥನ ರಾಣಿ ಕೈಕೇಯಿ ಅವರಿಬ್ಬರಿಗೆ ಒಂದು ಉಡುಗೊರೆಯಾಗಿ ಕೊಟ್ಟಂಥ ಭವನ ಇದು. ಹಾಗಾಗಿ ಇದನ್ನು ಕನಕ ಭವನ, ಬಂಗಾರದ ಭವನ ಅಂತ ಕರೀತಾರೆ. ಇದು ಅಯೋಧ್ಯೆಯ ಮತ್ತೊಂದು ವಿಶೇಷ ಭವ್ಯ ಆಕರ್ಷಣೆಯ ಕೇಂದ್ರವಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.